ಯಾವುದೇ ಜಾತಿಗೆ ವಿರೋಧಿ ಅಲ್ಲ ಎಲ್ಲ ಜಾತಿ ಎಲ್ಲ ಧರ್ಮದ ಬಗ್ಗೆ ನನಗೆ ಅಪಾರವಾದಂತ ಗೌರವ ಇದೆ ನಾನು ರಾಜಕೀಯ ಕುಟುಂಬದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ಜನರ ವಿಶ್ವಾಸ ಸಂಪರ್ಕ ನಾವು ಪ್ರೀತಿಯಿಂದ ಜನರ ವಿಶ್ವಾಸವನ್ನ ಗಳಿಸಿರುವಂಥದ್ದು ಯಾರನ್ನ ಯಾರ ಯಾರನ್ನ ನಾವು ದುಡ್ಡಿಂದ ನಾವು ಯಾರ ಪ್ರೀತಿ ವಿಶ್ವಾಸ ಗಳಿಸುವಂತ ಪ್ರಯತ್ನ ನಾವು ಮಾಡಿಲ್ಲ ಇದು ನಮ್ಮ ನಡೆದಿರ್ತಕ್ಕಂಥ ಚುನಾವಣೆಗಳು ನಾವು ಸೋತಾಗೂ ಜನ ನಮ್ ಜೊತೆ ದೊಡ್ಡ ಮಟ್ಟದಲ್ಲಿ ನಿಂತಿದ್ದಾರೆ ನಾವು ಗೆದ್ದಾಗೂ ನಮ್ಮ ಜೊತೆ ನಿಂತಿದ್ದಾರೆ ಯಾವತ್ತು ನಾವು ಬಹಳ ದೊಡ್ಡ ಅಂತರದಲ್ಲಿ ಸೋತಿರುವಂತದ್ದು ಯಾವತ್ತು ಇಲ್ಲ ಅದೊಂದೇ ಸಾಕು ಉದಾಹರಣೆ ನಾವು ಯಾವ ಪಕ್ಷ ಅನ್ನೋದಕ್ಕಿಂತ ನಾವು ಇಂಥ ತೀರ್ಮಾನ ಮಾಡಿದ್ರೆ ಅದ್ರ ಜೊತೆಯಲ್ಲಿ ಜನ ನಮ್ಮ ಜೊತೆ ನಿಂತಿರೋದೆ ಇವತ್ತು ನಾವು ಎಲ್ಲ ಜಾತಿ ಧರ್ಮಗಳ ಬಗ್ಗೆ ನಾವು ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಮಾಡ್ತಾ ಇರತಕ್ಕಂಥದ್ದಕ್ಕೆ ಫಲ ಇದೆ ಅದರಿಂದ ಈಗೇನು ಅಂಬೇಡ್ಕರ್ ಭವನ ಅಂಬೇಡ್ಕರ್ ಭವನ ಅಂತಕ್ಕಂಥದ್ದು ಐದು ಲಕ್ಷದಿಂದ ಶುರುವಾಯಿತು ಸರ್ಕಾರದ ಕಾರ್ಯಕ್ರಮ ಅವತ್ತೇ ನಾನು ಎಪ್ಪತ್ತು ಲಕ್ಷಕ್ಕೆ ರೆಡಿ ಮಾಡಿದ್ದೆ ನಂತರ ಒಳ್ಳೆ ಊರ್ ಮಧ್ಯೆ ಆಗ್ಬೇಕು ಅಂತ ನಾವು ಮಾಡಿದ್ವಿ ಸೋಷಿಯಲ್ ವೆಲ್ಫೇರ್ ಅಲ್ಲಿ ಮಾಡಿದ್ರೆ ದುಡ್ಡು ಸಿಗಲ್ಲ ಅಂತೇಳಿ ಮುನ್ಸಿಪಾಲ್ಟಿ ಮಾಡಕ್ ಮಾಡ್ತೀವಂದ್ರೆ ಅದಕ್ಕೊಂದು ಅಪಪ್ರಚಾರ ಮಾಡಿದ್ರು ಎಲ್ಲ ಆಯ್ತು ಎಲ್ಲ ಆಯ್ತು ಕಡೆಗೆ ಇವತ್ತು ಏನೋ ಒಂದು ಭವನ ಅಂತೇಳಿ ಕಟಾಚಾರಕ್ಕೆ ಎಂಟೊಂಬತ್ತು ವರ್ಷ ಅದನ್ನ ಮಾಡಿ ಇಟ್ಟಿದ್ರು ನನಗೆ ಸಮಾಧಾನ ಇರ್ಲಿಲ್ಲ ಯಾಕಂದ್ರೆ ನನ್ನ ಕನಸೇ ಬೇರೆ ಇತ್ತು ಸರ್ಕಾರದಲ್ಲಿ ನಾನು ಮಾಧೇವಪ್ನವರು ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿ ವಿನಂತಿ ಮಾಡಿಕೊಂಡು ಒಂಬತ್ತು ಕೋಟಿ ತಂದು ಕೆಲಸ ಇವತ್ತು ನಡೀತಾ ಇದೆ ಆವಾಗ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳಿದೆ ಎಲ್ಲ ದಲಿತ ಮುಖಂಡರು ಸಂಘಟನೆಗಳನ್ನ ಕರೆಸಿ ಅವರೆಲ್ರಿಗೂ ನಾನು ಹಿಂದೆ ಏನೇನು ಮಾಡಿದ್ದೆ ನಾನು ನಿನ್ನೆ ಮೊನ್ನೆ ತಯಾರು ಮಾಡಿದ್ದಲ್ಲ ಏನು ಮಾಡಿದ್ದೆ ಅನ್ನೋದನ್ನ ತೋರಿಸಿದೆ ಈ ಥರ ಕನಸಿತ್ತು ಹಿಂಗೆ ಮಾಡಬೇಕು ಅಂತಿದ್ದೆ ಹಿಂಗೆಲ್ಲ ಹೆಚ್ಚು ಕಮ್ಮಿ ಆಯಿತು ಆಯ್ತು ಇವತ್ತು ಹಿಂಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸಿದೆ ತೋರಿಸ್ದೆ ಎಲ್ಲ ಒಪ್ಕೊಂಡ್ರು ಆದರೆ ಅಂಬೇಡ್ಕರ್ ಬಂದ ಈ ಕಡೆ ಶಾಲೆಯಲ್ಲಿ ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ತೆಗೆದುಕೊಂಡಂತವ್ರು ಶಾಲೆ ಅಭಿವೃದ್ಧಿ ಮಾಡಿದ್ರೆ ತೊಂದರೆ ಇಲ್ಲ ಅಲ್ಲಿ ಅಂಬೇಡ್ಕರ್ ಅವರು ಪುತ್ಲಿ ಇಡಬೇಕು ಅಂತ ನಾನು ಹೇಳಿದೆ ನನ್ನ ಹತ್ರ ಬಂದ್ರು ನಾನು ಹೇಳಿದೆ ನೀವು ಅನುಮತಿ ತಗೊಳ್ಳಿ ಎಲ್ಲಂದ್ರೆ ಅಲ್ಲಿ ಪುತ್ಲಿ ಬರೋದಿಲ್ಲ ನೀವು ಸರ್ಕಾರದಲ್ಲಿ ಅನುಮತಿ ತಗೊಂಡು ಇಡಿ ಅಂತ ಹೇಳಿದೆ ಆದ್ರೆ ರಾತ್ರೋ ರಾತ್ರಿ ಯಾರನ್ನೋ ಕರ್ಕೊಂಡ್ಬಂದು ರಾತ್ರಿ ರಾತ್ರಿ ಅದನ್ನ ಇಟ್ಟು ಇವತ್ತು ಗೊಂದಲ ಸೃಷ್ಟಿ ಮಾಡಿದ್ದಾರೆ ಈಗ ಅದಕ್ಕೆ ನಿರಂತರವಾಗಿ ಈಗ ನಿಮಗೆ ಗೊತ್ತಾಗಿದೆ ಈಗ ಯಾರು ಅದರಿಂದ ಇದ್ದಾರೆ ಈಗ ಸಂಘಟನೆಗಳವರು ಅವರೇ ಏನೋ ಮಾಡೋಂಗಿದ್ರೆ ಆಯ್ತು ಅವ್ರೇನೋ ಒಂದು ಒಂದು ಉದ್ದೇಶದಿಂದ ಹೇಳ್ತಾರೆ ಅಂತ ತಿಳ್ಕೊಬೋದು ಆದ್ರೆ ಅವ್ರ ಹಿಂದೆ ಯಾರಿದ್ದಾರೆ ಇವತ್ತು ಯಾವ ರಾಜಕೀಯ ಪಕ್ಷಗಳು ಅವರು ಬೆಂಬಲವಾಗಿ ನಿಂತಿದ್ದಾರೆ ಯಾರಿವತ್ತು ಅವ್ರ ಜೊತೆ ಪಾದಯಾತ್ರೆ ಅಂತೇಳಿ ಮಾಡ್ತಾ ಇದ್ದಾರೆ ಬಾಯಿ ಬಂದಿದ್ದು ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ ನನ್ಗೆ ಬೇಸರ ಇದೆ ನನಗೀಗ ಒಂದ್ ರೀತಿ ಆಶೀರ್ವಾದ ಅನ್ಕೊಂಡ್ಬಿಟ್ಟಿದ್ದೀನಿ ಈಗ ನನ್ನ ಬಗ್ಗೆ ಹೆಚ್ಚು ಅವರು ಬೈತಾ ಇರೋದು ನನ್ನ ಹೆಸರು ಗುಣಗಾನ ಮಾಡ್ತಾ ಇದ್ರೆ ಅವರೆಲ್ಲ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ ನಾನು ಚುನಾವಣೆ ಪೂರ್ವದಲ್ಲೂ ಅಷ್ಟೇ ನನ್ನ ವಿರುದ್ಧವಾಗಿ ನಾನು ಪರಿಶಿಷ್ಟ ಜಾತಿಗೆ ವಿರೋಧಿ ಪರಿಶಿಷ್ಟ ಪಂಗಡಕ್ಕೆ ವಿರೋಧಿ ಅಂದರು ಇವತ್ತು ಅಂಬೇಡ್ಕರ್ ಭವನಕ್ಕೆ ದುಡ್ಡು ಕೊಡಿಸಿರೋದು ನನ್ನ ಬದ್ಧತೆಗೆ ಸಾಕ್ಷಿ ಇವತ್ತು ವಾಲ್ಮೀಕಿ ಭವನಕ್ಕೆ ನಾನು ದುಡ್ಡು ಕೊಡಿಸಿರೋದೇ ಸಾಕ್ಷಿ ಹೆಚ್ಚುವರಿ ದುಡ್ಡು ಕೊಡಿಸಿ ಇವತ್ತು ಅದಕ್ಕೊಂದು ರೂಪ ಕೊಡಬೇಕು ಅಂತ ಹೇಳಿ ಯಾರೂ ಆ ಸಮುದಾಯದ ಬಗ್ಗೆ ಪ್ರೀತಿ ಇಲ್ಲ ಅಂದ್ರೆ ಯಾರೂ ತಲೆ ಕೆಡ್ಸ್ಕೊಂಡು ಮಾಡಲ್ಲ ಸರ್ಕಾರದಿಂದ ಬಂದ ಬರಲಿ ಬಿಡ್ರಿ ಅಂತ ಕೈ ಕೊಟ್ಕೊಂಡು ಹತ್ತು ವರ್ಷ ಕಾಲ ಕಳೆದ್ರಲ್ಲ ವ್ಯತ್ಯಾಸ ನೋಡ್ಬೇಕು ನೀವು ಯಾರು ವ್ಯತ್ಯಾಸ ಮುರ್ಮಲಾಲ್ ಇರ್ತಕ್ಕಂಥ ಅಮ್ಮಾಜಾನ್ ಭಾವಜಾನ್ ದರ್ಗಾ ನಾನು ಸಣ್ಣ ಹುಡುಗ ಇದ್ದಾಗಿಂದ ನಾನು ನಮ್ಮ ತಂದೆಯವರು ನಾಮಿನೇಷನ್ ಹಾಕೋ ಸಂದರ್ಭದಲ್ಲಿ ಇರ್ಬೋದು ಮಿಂಡಗಲ್ಲು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಂತರ ಮುರುಗ್ಮಲ್ಲ ದೇವಸ್ಥಾನಕ್ಕೆ ಬಂದು ಅರ್ಜಿ ಹಾಕ್ತಾ ಇದ್ದೆ ನಾನು ಅದೇ ಪದ್ಧತಿ ಮಾಡ್ತಾ ಇದ್ದೆ ಮಧ್ಯದಲ್ಲಿ ಎಲ್ಲೂ ಹೋಗೋದು ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಮನೆಯಲ್ಲಿ ನಮಸ್ಕಾರ ಹಾಕಿ ಹೋಗಿ ಅರ್ಜಿ ಹಾಕೊಂಡು ಮಾಡಿದ್ವಿ ಒಂದೆರಡು ಎಲೆಕ್ಷನ್ ಇಂದ ಆದರೆ ಅವತ್ತಿಂದ ನನ್ನ ಕನಸಿತ್ತು ನಾನು ಮಕ್ಕ ಮದೀನ ಇವೆಲ್ಲ ನಾನು ಟಿ ವಿಗಳಲ್ಲಿ ಫೋಟೋಗಳಲ್ಲಿ ನೋಡ್ತಾ ಇದ್ದೆ ಇಷ್ಟೆಲ್ಲ ಒಳ್ಳೆ ಜಾಗ ಇದೆ ಇಷ್ಟು ಹಿಂದೂಗಳು ಬರ್ತಾರೆ ಬರೀ ಇಲ್ಲ ಅಮಾಜಾನ್ ಬಾಬಾಜ್ ಯಾಕಂದ್ರೆ ಅದಕ್ಕೂ ಬೇಕಾದ್ರೆ ಉಟ್ಸ್ಬಿಡ್ತಾರೆ ಅದಕ್ಕೂ ಬೇಕಾದ್ರೆ ಅದಕ್ಕೊಂದು ಕಟ್ಟೆ ಕಟ್ಬಿಡ್ತಾರೆ ಇವತ್ತು ಹಿಂದೂ ಮುಸ್ಲಿಮ್ರು ಎಲ್ಲರೂ ಅಲ್ಲಿ ನಂಬಿಕೆ ಇಟ್ಕೊಂಡು ಏನೋ ನಮ್ಗೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೋಗಿ ಅಲ್ಲಿ ನಂಬಿಕೆಯನ್ನ ಮಾಡ್ತಕ್ಕಂಥದ್ದು ಕೆಲಸ ಜಾಗ ಅಲ್ಲಿ ನನ್ನ ಕನಸು ನನ್ಸಾಗಬೇಕು ಅಂತ ನಾನು ಎರಡ್ ಸಾವಿರದ ನಾಲ್ಕರಲ್ಲೇ ಕನ್ಸ್ಕೊಂಡಿದ್ದೆ ಆದ್ರೆ ಅವಕಾಶಗಳು ಆಗಿಲ್ಲ ನನಗೆ ಇವತ್ತು ಸರ್ಕಾರ ಇವತ್ತು ನನಗೆ ನಮ್ಮ ಪಕ್ಷ ತಾವೆಲ್ಲರೂ ನನ್ನ ಗೆಲ್ಸಿ ನನಗೆ ಒಂದು ಅವಕಾಶ ಮಾಡ್ಕೊಟ್ಟಿದೀರ ಈಗಲಾದ್ರೂ ಇದನ್ನ ಮಾಡ್ಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ನಾನು ಅದಕ್ಕೆ ಒಂದು ದೊಡ್ಡ ಯೋಜನೆ ತಯಾರು ಮಾಡಿದೆ ಜೊತೆಗೆ ನಮ್ಮ ಜಮೀರ್ ಅಹಮದ್ ಖಾನ್ ನಮ್ಮ ನಜೀರ್ ಅಹಮದ್ ಹೇಳಿದ್ರು ಇಲ್ಲ ನೀವ್ ಮಾಡಿ ನಾವೇನಾದ್ರೂ ಮಾಡೋಣ ನಾವೆಲ್ಲ ಒಟ್ಟಿಗೆ ಇದಕ್ಕೆ ಫೈಟ್ ಮಾಡಿ ದುಡ್ಡು ಕೊಡ್ಸೋಣ ಅಂತ ಹೇಳಿದ್ರು ಅರವತ್ತು ಕೋಟಿಗೆ ವಿನ್ಯಾಸ ಮಾಡಿಸಿದೆ ಕಡೆಗೆ ನಮ್ಮ ಹಣಕಾಸು ಇಲಾಖೆ ನಮ್ಮ ಏನೋ ಮುಖ್ಯ ಅಪಾರ ಮುಖ್ಯ ಕಾರ್ಯದರ್ಶಿ ಇದ್ರು ನಮ್ಮ ಅತೀಕ್ ಅವ್ರೀಗ ಅವರು ನಿವೃತ್ತಿಯಾಗಿ ಮುಖ್ಯಮಂತ್ರಿಗಳ ಅಪಾರ ಮುಖ್ಯ ಕಾರ್ಯದರ್ಶಿ ಆಗಿದ್ದಾರೆ ಅವರು ನಾವೆಲ್ಲರೂ ಕೂತ್ಕೊಂಡು ಅವ್ರ ಮುಂದೆ ನಾನು ತೋರಿಸಿದೆ ಎರಡು ಮಾಡಿದ್ರೆ ಅಂತ ಬಹಳ ಖುಷಿ ಆಯ್ತು ಅವ್ರಿಗೆ ಏನು ಇಷ್ಟು ಚೆನ್ನಾಗಿ ಮಾಡಿಟ್ಟಿದಾರಲ್ಲ ಅಂತ ಅವರೇ ಮಾತಾಡ್ತಾ ಇದ್ರು ನಮ್ಮವ್ರಿಗೆ ಯಾರಿಗೂ ಈ ಥರ ಐಡಿಯಾ ಬರಲಿಲ್ಲಲ್ಲ ನೀವು ಹೆಂಗೆ ಇದೆಲ್ಲ ಯೋಚನೆ ಮಾಡಿ ಮಾಡ್ತೀನಿ ಅಂತ ಕೇಳಿ ನಾನು ಹೇಳಿದೆ ಇಲ್ಲ ನಾನು ಇದ್ ನಾನು ಹೇಳಿದೆ ಅವ್ರಿಗೆ ಅತೀಕ್ ಅವ್ರಿಗೆ ನೀವು ಹಣಕಾಸು ಇಲಾಖೆ ದಯವಿಟ್ಟು